ಬಂದ್ ಮಾಡಿ ಗಾಡಿ. ಆಫ್ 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 ಮಾಡಿ. ಬಂದ್ ಬಂದ್.
ಕೇರಳದ ಲಾರಿ ಹಿಂದಿ ಸ್ಟಕ್ ಆಗಿತ್ತು ಅಂತ. ಆಗಿಲ್ಲ ಸರ್. ತಂದೆ ತಾಯಿ, ಇಬ್ಬರು ಮಕ್ಕಳು, ಒಬ್ಬರು ಮಾವ, ಮಾಮ ಅಂತ.
ಅಲ್ಲ, ನೀವು ಅಂತ ಮತ್ತೆ ಮತ್ತೆ ಎಲ್ಲ ಓಡ್ಲಿಕ್ಕೆ ಶುರು ಮಾಡಿದ್ರು. ಮತ್ತೆ ಎಲ್ಲ ಆರಾಮ ಸರ್. ಇಲ್ಲಿ ಅವರು ಮೆಟಲ್ ಡಿಟೆಕ್ಟರ್ ತಗೊಂಡ್ಬಂದಿದ್ರು
ಸ್ವಲ್ಪ ಮಡ್ಡಿ ಮಡ್ಡಿಯಾಗಿ ಬೀಳ್ತದೆ.
ಸರ್, ಮೆಟಲ್ ಡಿಟೆಕ್ಟರ್ ತಗೊಂಡ್ಬಂದಿದ್ರು ಸರ್. ಅವರು ಮಾರ್ಕ್ ಮಾಡಿದ್ರು ಸರ್. ಅವರು ಈ ಮಾರ್ಕ್ ಮಾಡಿದ ಎಲ್ಲ ಪಾಕೆಟ್ಸ್ ಅನ್ನ ನಿನ್ನೆ ರಾತ್ರಿ ಮತ್ತೆ ಇವತ್ತು ಬೆಳಗ್ಗೆ. ಹೌದು ಸರ್, ಹೌದು ಸರ್. ಅವರು ಅದನ್ನ ಇದು ತಗೊಂಡ್ಬಂದಿದ್ರು ಸರ್, GPS ತಗೊಂಡ್ಬಂದ್ರು ಸರ್, ರಡಾರ್ ತಗೊಂಡ್ಬಂದು ಅವ್ರು ಮಾರ್ಕ್ ಮಾಡಿಕೊಟ್ರು ಸರ್. ಇದನ್ನ ಅದನ್ನು ಕ್ಲಿಯರ್ ಮಾಡಿ.
ಕೇರಳ ಕಡೆಯಿಂದ ಬಂದಿದ್ದಾರೆ ಸರ್. ಅವರು ಉತ್ತರಾಖಂಡ್ ಟನಲ್ ರೆಸ್ಕ್ಯೂನಲ್ಲಿ 41 ಜನ ಸೇವ್ ಮಾಡಿದ್ರು ಸರ್. ಆ ಟೀಮ್.
ಅವರೇ ವರ್ಕ್ ಮಾಡ್ತಾ ಇದ್ದಾರೆ.
Compensation immediately pay ಮಾಡ್ತಾರೆ.
ಹಲೋ, ಹಿಂದಿ ಪ್ರಾಬ್ಲಮ್. ಆಯ್ತು ಆಯ್ತು. ಅದು ಗಾಡಿ ಈ ಗಾಡಿ ಗಾಡಿ ಈಗ ತಡೆ.
ಎರಡು ಕಡೆ ಹೈವೇ ಡೈವರ್ಟ್ ಮಾಡಿದ್ವಿ.
ಬಾಯಿ ಮಾತಾಡೋದು. ಸ್ಲಿಪ್ಪರ್ ಸರ್.
ಟ್ರಾಫಿಕ್ ನಾರ್ಮಲ್ ಟ್ರಾಫಿಕ್.
ಬಾಯಿ ಮಾತಾಡೋದು.
ಸ್ವಲ್ಪ ಮೇಡಮ್ ಸೈಡ್.
ಇಲ್ಲ, ಏನು ಬಂಡೆಗಳು
ಸ್ವಲ್ಪ ಮೇಡಮ್ ಸೈಡ್.
ಹಲೋ, ಹಿಂದಿ ಪ್ರಾಬ್ಲಮ್ ಇದೆ. ಆಯ್ತು ಆಯ್ತು. ಅದು ಗಾಡಿ ಹಿಂಗಾಡಿ ಗಾಡಿ ಹಿಂಗ ತಡೆ ಹಿಂಗ
ಎರಡು ಕಡೆ ಹೈವೇ ಡೈವರ್ಟ್ ಮಾಡಿದ್ವಿ.
ಬಾಯ್ ಮಾತಾಡ ಸರ್.
ಟ್ರಾಫಿಕ್, ನಾರ್ಮಲ್ ಟ್ರಾಫಿಕ್ ಹೋಗ್ತಾ
ಬಾಯ್ ಮಾತಾಡ.
ಗೋವಾ ಮತ್ತು ಕಾರವಾರ ರೋಡ್ ಪಕ್ಕ ಅಂಕೋಲಾದಲ್ಲಿ ನ್ಯಾಷನಲ್ ಹೈವೇ ಅದು.
66.
ನ್ಯಾಷನಲ್ ಹೈವೇ 66ಅಲ್ಲ?
ಹೌದು, 60.
ನ್ಯಾಷನಲ್ ಹೈವೇ 56.
66.
66. ಈ ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ 16ನೇ ತಾರೀಕು, ಜುಲೈ 16ನೇ ತಾರೀಕು ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ. ಲ್ಯಾಂಡ್ ಸ್ಲೈಡಿಂಗ್ ಆಗಿ ಸುಮಾರು
10.
10 ಜನರು ಮಿಸ್ಸಿಂಗ್ ಆಗಿದ್ದಾರೆ.
ಅದರಲ್ಲಿ 7 ಜನರ ಡೆಡ್ ಬಾಡಿ ರಿಕವರ್ ಆಗಿದೆ. ಇನ್ನು 3 ಜನರು ಇನ್ನೂ ಮಿಸ್ಸಿಂಗ್ ಆಗಿದ್ದಾರೆ. ಅವರು ಇನ್ನೂ ರಿಕವರ್ ಆಗಿಲ್ಲ. Because ಇನ್ನೂ ಕ್ಲಿಯರ್ ಮಾಡ್ತಕ್ಕಂಥದ್ದು ರೆಸ್ಕ್ಯೂ ಆಪರೇಷನ್ ಗೋಯಿಂಗ್. ಇವತ್ತು ರೆಸ್ಕ್ಯೂ ಆಪರೇಷನ್ಗೆ SDRFನಿಂದ 44 ಜನ ಮತ್ತು NDRFನಿಂದ 24 ಜನ, ಮತ್ತು ಇವತ್ತು ಮಿಲ್ಟ್ರಿಯಿಂದಲೂ ಕೂಡ ಬಂದಿದ್ದಾರೆ.
NDRF ಇಂದ 24 ಜನ, 44 ಜನ.
44 ಜನ ಮಿಲ್ಟ್ರಿಯವರು ಕೂಡ ಬಂದಿದ್ದಾರೆ.
ಡೇ 1 ಇಂದ ನೇವಿನವರು ಅಸಿಸ್ಟ್ ಮಾಡಿ.
ಅವತ್ತಿನಿಂದ ಇವತ್ತಿನವರಿಗೆ ಕ್ಲಿಯರೆನ್ಸ್ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ. ಸೊ 7 ಡೆಡ್ ಬಾಡೀಸು ಈಗಾಗಲೇ ರಿಕವರ್ ಆಗಿದ್ದಾವೆ. ಅದರಲ್ಲಿ ವಾಹನಗಳು ಕೂಡ ಸಿಕ್ಕಾಕೊಂಡಿದ್ದಾವೆ. ಒಂದು ಖಾಲಿ
ಗ್ಯಾಸ್ ಟ್ಯಾಂಕರ್,
ಗ್ಯಾಸ್ ವಾಹನ ಇದ್ದಂಥದ್ದು, ಇನ್ನೊಂದು ಗ್ಯಾಸ್ ಇದ್ದಂಥದ್ದು, ಇನ್ನೊಂದು ವೆಹಿಕಲ್ ಖಾಲಿ ಅದು.
ಇನ್ನೊಂದು ಬರ್ತಿ ಇರುವ ಗ್ಯಾಸ್ ಟ್ಯಾಂಕ್
ಈ ಥರ 3 ವಾಹನಗಳಿದ್ದಾವೆ. ಅಲ್ಲಿ ಟೀ ಅಂಗಡಿ ಇತ್ತು, ಒಂದು ಟೀ ಅಂಗಡಿ ಇತ್ತು. ಆ ಟೀ ಅಂಗಡಿನಲ್ಲಿ 5 ಜನ ಪಾಪ ಒಂದೇ ಕುಟುಂಬದವರು, 5 ಜನ ಅಲ್ಲೇ ವಾಸ ಮಾಡ್ಕೊಂಡಿದ್ರು.
ಅಲ್ಲೇ ವಾಸ ಮಾಡಿ
ಟೀ ಅಂಗಡಿ ಇಟ್ಕೊಂಡು ಅವ್ರ ಮೇಲೂ ಕೂಡ ಆ ಲ್ಯಾಂಡ್ ಸ್ಲೈಡಿಂಗ್ ಆಗಿ ಮಣ್ಣು ಎಲ್ಲ ಕುಸಿದು ಬಿದ್ದು ಅವರು ಕೂಡ ಸಾವನ್ನಪ್ಪಿದ್ದಾರೆ. ಸೊ ಒಟ್ಟು ಅವರಲ್ಲದೇ 5 ಜನ ಅಲ್ಲದೇ ಇನ್ನೂ 5 ಜನ, 5ರಲ್ಲಿ 2 ಬಾಡಿ ರಿಕವರ್ ಆಗಿದ್ದಾವೆ. ಇನ್ನೂ 3 ಜನ ನಡೀತಾ ಇದೆ. ನಾನು ಜಿಲ್ಲಾ ಆಡಳಿತದವರಿಗೆ, ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ಗೆ ಹೇಳಿದ್ದೀನಿ ಸ್ಪಷ್ಟವಾಗಿ, ಮತ್ತು ಜಿಲ್ಲಾ ಮಂತ್ರಿಗೆ ಸತೀಶ್ ಸೈಲ್ ಈ ಭಾಗದ ಶಾಸಕರು, ಅವರೆಲ್ಲರಿಗೂ ಕೂಡ ಸ್ಪಷ್ಟವಾಗಿ ಹೇಳಿದ್ದೀನಿ, ನಾವು ರೆಸ್ಕ್ಯೂ ಆಪ್ರೇಷನನ್ನು ತ್ವರಿತವಾಗಿ ಮಾಡಬೇಕು. ಯಾಕಂದರೆ ಮಳೆ ಬೇರೆ ಇದೆ, ಈ ಮಳೆಯಲ್ಲೂ ಕೂಡ ರೆಸ್ಕ್ಯೂ ಆಪ್ರೇಷನ್ ನಡೀತಾ ಇದೆ. ನಾನು ಕೂಡ ಬಂದಾಗ ಮಳೆ ಜಾಸ್ತಿನೇ ಇತ್ತು. ಬಂದಾಗ ನಾವು ಯಾಕೆ ತಕ್ಷಣ ಬರೋಕ್ಕಾಗಲಿಲ್ಲ ಅಂದರೆ ಅಸೆಂಬ್ಲಿ ನಡೀತಾ ಇದೆ. ಅಸೆಂಬ್ಲಿ ನಡೀತಾ ಇದ್ದರಿಂದ ಇವತ್ತು ಬರಲಿಕ್ಕೆ ಆಗಿದೆ. ನಾನು ನಮ್ಮ ಸತೀಶ್ ಸೈಲ್ ಅವತ್ತೇ ಕಳಿಸಿದ್ದೆ. ನಾನು ಅದಾದಮೇಲೆ ಮಂಗಳ ವೈದ್ಯ ಅವ್ರನ್ನ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ನ ಅವತ್ತೇ ಕಳಿಸಿದ್ದೆ.
ಮಾಂಕಾಳು ವೈದ್ಯ
ಮತ್ತು ಜಿಲ್ಲಾ ಆಡಳಿತನೂ ಕೂಡ
ತಕ್ಷಣ
ಎಲ್ಲ ಕ್ರಮಗಳನ್ನು ತಗೋಬೇಕು ಅಂತ ಹೇಳಿದ್ದೆ. ಹಾಗಾಗಿ ಎಲ್ಲ ಕ್ರಮಗಳನ್ನು ಕೂಡ ತಗೋತಾ ಇದ್ದಾರೆ. ಜೊತೆಗೆ ನಾನು ಮಂಕಳ ವೈದ್ಯ ಅವರಿಗೆ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ಗೆ ಯಾರು ಸಾವನ್ನಪ್ಪಿದ್ದಾರೆ ಈ ಇದರಿಂದ, ಲ್ಯಾಂಡ್ ಸ್ಲೈಡಿಂದ, ಅವರಿಗೆ 5,000 ರೂಪಾಯಿ, 5 ಲಕ್ಷ ಪರಿಹಾರ, 5 ಲಕ್ಷ ಪ್ರತಿಯೊಬ್ಬರಿಗೂ ಕೂಡ ಕೊಡಬೇಕು ಅಂತ ಅವತ್ತೇ ಹೇಳಿದ್ದೆ.
5 ಲಕ್ಷ.
ನಮ್ಮ ರೆವಿನ್ಯೂ ಮಂತ್ರಿಗಳು ಕೂಡ ಹೇಳಿದರು ಅವರಿಗೆ. ಸೊ ಹಾಗಾಗಿ 5 ಲಕ್ಷ ರೂಪಾಯಿ ಈಗಾಗಲೇ ಘೋಷಣೆ ಮಾಡಾಗಿದೆ. ಗೊತ್ತಾಯ್ತಾ?
ಕೊಟ್ಟೆವು.
5 ಲಕ್ಷ ರೂಪಾಯಿ ಕೊಟ್ಟಾಗಿದೆ. ಇನ್ನೂ ಡೆಡ್ ಬಾಡಿ ರಿಕವರ್ ಹೋದ್ರೆ, ಒಂದು ವೇಳೆ ಯಾರಾದರೂ ಮಿಸ್ಸಿಂಗ್ ಆಗಿರೋತಕ್ಕಂಥದ್ದು, ಒಂದು ವೇಳೆ ಸತ್ತೋಗಿದ್ರೆ, ಆ ಬಾಡಿ ರಿಕವರ್ ಆಗಿದ್ರೆ ಅವ್ರಿಗೂ ಕೂಡ 5 ಲಕ್ಷ ರೂಪಾಯಿಗಳನ್ನು ಪರಿಹಾರ.
ರಿಕವರಿ ಆಗದೆ ಇದ್ರೆ ಸರ್, ಯಾಕಂದ್ರೆ ಮಣ್ಣಡಿ ಸಿಲುಕಿದೆ ಸರ್,
ಹಾಂ,
ಇಷ್ಟು ದಿನ ಅಂತ ಟೈಮ್ ಇರುತ್ತೆ ಪೊಲೀಸ್
ನೀರಿನ ನದಿ ನೀರು.
ನೋಡಪ್ಪ, ಗೊತ್ತಿಲ್ಲ, ಅವರು ಇನ್ನ ಸತ್ತಿದ್ದಾರೋ ಇಲ್ವೋ ಅಂತಕ್ಕಂಥದ್ದು ಗೊತ್ತಿಲ್ಲ.
ಪ್ರಕಾರ.
ಸರ್, ಸರ್, ಈ ಘಟನೆಗೆ
ಸರ್, ಇದುವರೆಗೂ ರಸ್ತೆ ಮೇಲಿರೋ ಮಣ್ಣನ್ನು ಮಾತ್ರ ತೆರವಾಗಿದೆ.
ಹಾಂ,
ರಸ್ತೆ ಮೇಲಿರೋ ಮಣ್ಣನ್ನು ಮಾತ್ರ ತೆರವು ಮಾಡಿ ಹುಡುಕಿದ್ದಾರೆ. ಅದಕ್ಕಿಂತ ಮುಕ್ಕಾಲ್ ಭಾಗ ನದಿಯಲ್ಲಿ, ನದಿ ದಂಡೆ ಮೇಲೆಲ್ಲ ಇದೆ.
ಕರೆಕ್ಟ್.
ಅಲ್ಲಿನೂ ಹುಡುಕಾಟ ಕಾರ್ಯಾಚರಣೆ ಏನೂ ಆಗಿಲ್ಲ.
ಇಲ್ಲ, ಅಲ್ಲೂ ಮಾಡ್ತಾರೆ ಎಲ್ಲ.
ಸಿಕ್ಕಿರೋ ಡೆಡ್ ಬಾಡಿಗಳ ನದಿ ದಂಡೆ ಮೇಲೆ ಸಿಕ್ಕಿರೋದು, ಯಾವುದು ಹುಡುಕಿ ತೆಗೆದಿದ್ದಲ್ಲ.
ನೇವಿಯವ್ರಿಗೆ, ಆರ್ಮಿಯವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೇವೆ, ಅಲ್ಲೂ ಸ್ಕ್ಯಾನ್ ಮಾಡಲಿ,
ನಾವು ಆರ್ಮಿಯವ್ರಿಗೆ, ನೇವಿಯವ್ರಿಗೆ ಮತ್ತು NDRFನವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ. ಅಲ್ಲೂ ಕೂಡ ಮಾಡಬೇಕು, ಅಲ್ಲೂ ಕೂಡ ಮಾಡಬೇಕು.
ನೀರಿನಲ್ಲೂ ಕೂಡ ಸ್ಕ್ಯಾನ್ ಮಾಡಬೇಕು,
ನದಿನಲ್ಲೂ ಕೂಡ ಏನಾದ್ರು ಒಂದು ವೇಳೆ
ಫಸ್ಟ್ ಸ್ಕ್ಯಾನ್ ಮಾಡಬೇಕು ಅಂತ ಹೇಳಿ.
ಇದ್ದರೆ ಅದನ್ನೆಲ್ಲನೂ ಕೂಡ ಮಾಡಬೇಕು ಅಂತ ಹೇಳಿದ್ದೀವಿ.
ಸರ್, ಇಲ್ಲಿ
ಸರ್, ಇದುವರೆಗೂ ಕಾರ್ಯಾಚರಣೆ ಏನು ಕ್ಲೂ ಸಿಕ್ಕಿದೆ ಸರ್?
ಒಬ್ರು ಒಬ್ರು
ಸರ್, 15 ಸಾವಿರ ಅಂತ ಅಧ್ಯಕ್ಷ ಹೇಳಿದ್ರು. ಅದೇ ಟೈಮಲ್ಲಿ ನಿಮ್ ಕಂದಾಯ ಸಚಿವರನ್ನ ಕಳಿಸ್ಬಿಟ್ಟು ಏನ್ ನಡೀತಾ ಇದೆ ಅಂತ ಹೇಳ್ಬೋದಾಗಿತ್ತಲ್ಲ ಸರ್. ಒಂದ್ ವಾರ ತಗೋಬೇಕಾಗಿತ್ತು ಅದಕ್ಕೆ. 15 ಸಾವಿರಕ್ಕಿಂತ ನಿಮ್ಮ ಅಧಿವೇಶನ ಇಂಪಾರ್ಟೆಂಟ್ ಆಯ್ತಾ ನಿಮ್ಗೆ?
ಯಾರು?
ಅಲ್ಲ ಸರ್, 15 ಸಾವಿರ ಅಂತ ನಿಮ್ಮ ಶಾಸಕರೇ ಅಧಿವೇಶನದಲ್ಲಿ ಹೇಳಿದ್ರು.
15 ಅಲ್ರಿ, 11 ಜನ ಮಿಸ್ಸಿಂಗ್ ಅಂದ್ರೆ ನೀವು 15 ಹೇಳ್ತೀರಿ.
10 ಜನ ಮಿಸ್ಸಿಂಗ್.
10 ಜನ ಮಿಸ್ಸಿಂಗ್ ಅಂದ್ರೆ ನೀವು 15 ಹೇಳ್ತೀರಲ್ಲ.
ನಿಮ್ ಶಾಸಕರು ಹೇಳಿದ್ರು ಸರ್, ನಿಮ್ ಶಾಸಕರೇ ಅಧಿವೇಶನದಲ್ಲಿ ಅದೇ ದಿವಸ ಹೇಳಿದ್ರು. ಬಟ್ 15
ಶಾಸಕರು ಹೇಳ್ದದಕ್ಕೆ
ಆಯ್ತು,
ಸಾವಾಗಿದೆ ಅಂದ್ರೆ ಆ ದಿವಸ ನಿಮ್ ಕಂದಾಯ ಸಚಿವರಿಗೆ ಹಾ ಸರ್,
ನೋಡಪ್ಪ, ಕೇಳ್ರಿ ಇಲ್ಲಿ, ಸುಮ್ಮನೆ ನೀವೇ ಮಾತಾಡಿದ್ರೆ ಭಾಷಣ ಮಾಡಿದ್ರೆ ಹೆಂಗೆ? 10 ಜನ ಮಿಸ್ಸಿಂಗ್ ಆಗಿರೋದು ಗೊತ್ತಾಯ್ತಾ? ಶಾಸ್ತ್ರ ಹೇಳಿದ್ರು, ಅವ್ರು ಹೇಳಿದ್ರು ಅಲ್ಲ. ಈಗ ನಿಮಗೇನಾದ್ರು ಮಾಹಿತಿ ಇದೆಯಾ?
ಇಲ್ಲ ಸರ್, ಶಾಸಕರು ಹೇಳಿದ್ರು.
15 ಜನ, 15 ಜನ ನಿಮ್ಮ ಮಾತೇ ಇದೆಯೇನ್ರಿ?
ನಿಮ್ ಶಾಸಕರೇ ಅಧಿವೇಶನದಲ್ಲಿ ಹೇಳಿದ್ರು.
ನಮ್ಮ ಶಾಸಕರು ಹೇಳೋದು ಬೇಡ, ನಿಮ್ಮ ಹತ್ರ ಮಾಹಿತಿ ಇದೆಯಾ?
ನೀವು ಹೇಳಿ.
ಅವ್ರು ನನಗೆ ಹೇಳೋದು 11 ಅಂತ.
ಅಲ್ಲ ಸರ್, ಅಧಿವೇಶನದಲ್ಲಿ ಹೇಳಿದ್ರು ಸರ್, ಓಪನ್ ಆಗಿ ಅಧಿವೇಶನದಲ್ಲಿ
ಇಲ್ಲಪ್ಪ, ಇಲ್ಲ ಇಲ್ಲ,
sir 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 sir
open ಆಗಿ ಕಳಿಸ್ಬೇಕಾಗಿತ್ತಲ್ಲ ಸರ್.
ಸುಮ್ಮನೆ
sir
11 ಜನ ಸಚಿವರಿದ್ದಾರೆ.
ಕೇಳಪ್ಪ ಇಲ್ಲಿ. ನಾನು ಅವತ್ತೇ ಮಂಕಾಳ ವೈದ್ಯವ್ರನ್ನ ಕಳಿಸಿದ್ದೇನೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಅವರನ್ನ
ಅಲ್ಲ ಸರ್, ಜಿಲ್ಲಾ ಉಸ್ತುವಾರಿ ಸಚಿವರು.
sir, ಒಂದೇ ಪ್ರಶ್ನೆ ಸರ್.
ಕಳಿಸಿದ್ದೇನೆ, ಶಾಸಕರು ಇಲ್ಲೇ ಇದ್ದಾರೆ.
ಸರ್ ಸರ್, ಒಂದೇ ಪ್ರಶ್ನೆ ಸರ್.
ಹಾ,
ಈಗ ಈ ಗುಡ್ಡ ಕುಸಿತ ಘಟನೆ ಯಾವುದೇ ರೀತಿಯಾದಂತಹ ಪ್ರಕೃತಿ ವಿಕೋಪದಲ್ಲಿ ಆದದ್ದಲ್ಲ ಎನ್ನುವಂತ ಬಗ್ಗೆ ಇಲ್ಲಿನ ಜನರು ಎಲ್ಲರೂ ಆರೋಪವನ್ನ ಮಾಡ್ತಾರೆ. ಇದು IRB ಕಂಪನಿಯ ಅವೈಜ್ಞಾನಿಕ ಒಂದು ಕಾಮಗಾರಿಯಿಂದ ಆದದ್ದು ಅಂತ ಇದು ಮಾಡ್ತಾರೆ.
ಕಾಮಗಾರಿಯಿಂದ
ಅವ್ರ ವಿರುದ್ಧ ಏನ್ ಆಕ್ಷನ್ ಮುಂದಾಗ್ತೀರಿ ಸರ್ ನೀವು?
ಏನು ಆಕ್ಷನ್ ತಗೊಳ್ತಿಲ್ಲ ಸರ್ ಅದು ಆಕ್ಚುಲಿ.
ಇಲ್ಲ ಕೇಳಪ್ಪ ಇಲ್ಲಿ, ಯಾರೇ ತಪ್ಪು ಮಾಡಿದ್ರು ಕೂಡ ಅವ್ರ ಮೇಲೆ ಆಕ್ಷನ್ ತಗೋಬೇಕು. That is one thing. ಎರಡನೇದು, ಇದು ರಸ್ತೆ ಮಾಡಿರ್ತಕ್ಕಂಥವ್ರು ನ್ಯಾಷನಲ್ ಹೈವೇ ಅವರು, ಗೊತ್ತಾಯ್ತಾ? ಅದರಿಂದ ಇವೆಲ್ಲ ಆದಮೇಲೆ, ಎಲ್ಲ ರೆಸ್ಕ್ಯೂ ಆಪ್ರೇಷನ್ ಎಲ್ಲ ಮುಗಿದ ಮೇಲೆ we look into the matter and you ಯಾರು ತಪ್ಪು ಮಾಡಿದರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ.
ಸರ್, ಇದು ಒಂದ್ಸರಿ ಅಲ್ಲ ಸರ್, ಇದು ಫಸ್ಟ್ ಟೈಮ್ ಅಲ್ಲ ಸರ್ ಇದು.
ಸರ್, ಈಗ
11 ವರ್ಷದಿಂದ ಸರ್, 11 ವರ್ಷದಿಂದ ವರ್ಕ್ ನಡೀತಾ
ಒಬ್ರು ಕೇಳ್ರಿ,
ಟೋಲ್ ವಸೂಲಿ ಮಾಡ್ತಿದ್ದಾರೆ ಸರ್, ಟೋಲ್ ವಸೂಲಿ.
ಇದೆ. 4 ವರ್ಷದಿಂದ ಟೋಲ್ ಕಲೆಕ್ಟ್ ಮಾಡ್ತಾ ಇದ್ದಾರೆ.
ಒಬ್ರು ಅವ್ರು ಕೇಳ್ತಾ ಇದ್ದಾರೆ, ಅವ್ರು ಅದೇ ಕೇಳ್ತ ಒಬ್ಬ
ಇದುವರೆಗೂ 300 ಜನ ಸತ್ತಿದ್ದಾರೆ ಹೈವೇ ಮೇಲೆ. ಹೈವೇ ಮೇಲೆ 300 ಜನ ಸತ್ತಿದ್ದಾರೆ.
ಜುಲೈ 16 ಇನ್ಸಿಡೆಂಟ್ ಆಗಿತ್ತು ಸರ್.
ಸಚಿವ ಮಂಕಾಳು ವೈದ್ಯರವರೇ ವಿರೋಧ ಮಾಡಿದ್ರು ಟೋಲ್
ಕೇಳಿದ್ರೆ ಏನಂತ ಉತ್ತರ ಹೇಳೋದು? ಇಲ್ಲ, ಎಲ್ಲರೂ ಪರಸ್ಪರ ಕೇಳಿದ್ರೆ
ಸರ್,
ತಗೊಳ್ಳದೆ
ಯಾರು ಉತ್ತರ ಹೇಳೋದಪ್ಪ?
ಯಾರಾದ್ರೂ ಒಬ್ಬರು ಕೇಳ್ರಪ್ಪ.
11 ವರ್ಷದಿಂದ ವರ್ಕ್ ನಡೀತಾ ಇರೋದು ಸರ್ ಇದು. 4 ವರ್ಷದಿಂದ ಟೋಲ್ ಕಲೆಕ್ಷನ್ ಆಗ್ತಾ ಇದೆ.
ನೋಡ್ರಿ, ಕೇಳ್ರಿ, ಇಲ್ಲಿ
ಅದ್ರ ಬಗ್ಗೆ ಸಚಿವ ಮಂಕಾಳು ವೈದ್ಯರು ಹೇಳಿದ್ರು ಸರ್, ಆದ್ರೂ
325 ಜನ ಸತ್ತು ಹೋಗಿದ್ದಾರೆ.
ನ್ಯಾಷನಲ್ ಹೈವೇ ಅವರು ಕೇಳಪ್ಪ ತಮ್ಮ, ನ್ಯಾಷನಲ್ ಹೈವೇ ಅವರು ಇನ್ನೂ ರೋಡ್ ವರ್ಕ್ ಕಂಪ್ಲೀಟ್ ಮಾಡಿಲ್ಲ, ಆದರೂ ಕೂಡ ಟೋಲ್ ಕಲೆಕ್ಟ್ ಮಾಡ್ತಾ ಇದ್ದಾರೆ. ನಾನು ನೋಡ್ಕೊ ಬಂದೆ, ಇದರಿಂದ ಬಂದೆ, ನಾನು ಗೋವಾದಿಂದ ಬಂದೆ.
400 crore toll collection ಆಗಿದೆ.
ಗೋ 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 ಮಾಡ್ಕೊ ಬಂದಿದ್ದಾರೆ. ಅದರಿಂದ ನನ್ನ ಪ್ರಕಾರ ನಾನು ಅವ್ರ ಜೊತೆಲೂ ಮಾತಾಡ್ತೀನಿ, ಕೇಂದ್ರದ ನ್ಯಾಷನಲ್ ಟ್ರಾನ್ಸ್ಪೋರ್ಟ್ ಆಮೇಲೆ ನ್ಯಾಷನಲ್ ಮಿನಿಸ್ಟರ್ ಜೊತೆ ಕೂಡ, ರೋಡ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಜೊತೆ ಮಾತಾಡ್ತೀನಿ. ಇದು ಕಳಪೆ ಕೆಲಸ ಆಗಿದ್ದರೆ ಕೂಡಲೇ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮತ್ತು ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಕಾಂಟ್ರಾಕ್ಟರ್ ಇರಲಿ ಅಥವಾ ಬೇರೆ ಇಂಜಿನಿಯರ್ ಇರಲಿ, ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಒತ್ತಾಯ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ.
ಸರ್ ಈಗ ಸರ್ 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 ಒಂದೇ ಕೇರಳದ ಒಂದು ಸರ್ ಸರ್ ಕೇರಳದ ಲಾರಿ ಒಂದು ಸಿಕ್ಕಾಕೊಂಡಿದೆ.
ಸರ್, ಈಗ ಗಡ್ಕರಿ ಅವರ ಗಮನ ತರ್ತೀರಾ ಸರ್? ಗಡ್ಕರಿ ಅವರ ಗಮನ ತರ್ತೀರಾ?
ಕೇರಳ ಪೊಲೀಸರು ಇಲ್ಲಿಗೆ ಬರ್ತಾರೆ, ಕೇರಳ ಮೀಡಿಯಾಗಳು ಬರುತ್ತೆ, ರಾಜ್ಯ ಸರ್ಕಾರ ಇಲ್ಲಿ ವಿಳಂಬ ಕಾರ್ಯಾಚರಣೆ ಮಾಡ್ತಿದೆ ಅಂತ ಹೇಳ್ತಾರೆ.
ನೋಡಿ,
ಕಪ್ಪು ಚುಕ್ಕೆ ಸರ್, ರಾಜ್ಯ ಸರ್ಕಾರಕ್ಕೆ ಕಪ್ಪು ಚುಕ್ಕೆ
ನಿಮ್ ಮೇಲೆ ಏನು ಸರ್?
ಯಾವುದನ್ನು ರಾಜ್ಯ ಸರ್ಕಾರ ವಿಳಂಬ ಮಾಡಿಲ್ಲ, ವಿಳಂಬ ಕೆಲಸ ಆಗೇ ಇಲ್ಲ, ಎಲ್ಲನೂ ಕೂಡ ತ್ವರಿತವಾಗಿ ಮಾಡ್ತಾ ಇದ್ದೇವೆ, ಗೊತ್ತಾಯ್ತಾ?
ಬೀಳ್ತಿದೆ. ಇಲ್ಲ, ಕಾಮಗಾರಿ ತೋರಿಸ್ಲಿಕ್ಕೆ ಸರ್ ನಮ್ಮ ಪೊಲೀಸರೇ ಬಿಡ್ತಿಲ್ಲ ಸರ್.
ಕೇರಳದವರು ಒಬ್ಬ ಅರ್ಜುನ್ ಅಂತಕ್ಕಂಥವ್ರು, ಅವರು ಮಿಸ್ಸಿಂಗ್ ಆಗಿದೆ. ಅವರು ಕೂಡ ಅವರ ರಾಜ್ಯದವರಲ್ಲ, ಅವ್ರಿಗೋಸ್ಕರವಾಗಿ ಅವ್ರು ಬಂದಿರ್ಬೋದು, ಮೀಡಿಯಾದವ್ರು ಬಂದಿರ್ಬೋದು ಅಥವಾ ಬೇರೆಯವ್ರ ರಾಜಕಾರಣಿಗಳು ಬಂದಿರ್ಬೋದು, ಎಲ್ಲ ಬಂದು ಪೊಲೀಸ್ನವ್ರು ಬಂದಿರ್ಬೋದು, ಎಲ್ಲ ಬಂದಿರ್ಬೋದು.
ಪೊಲೀಸರು.
ಬಟ್ ನಾವು ಎಲ್ಲವತ್ತೂ ಕೂಡ ವಿಳಂಬ ಮಾಡ್ದೇನೆ, ನೆಗ್ಲೆಕ್ಟ್ ಮಾಡ್ದೇನೆ ತ್ವರಿತವಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಈ ಸ್ಪಾಟ್ ಜೊತೆಗೆ ಇನ್ನೂ 34 ಸ್ಪಾಟ್ಗಳಲ್ಲಿ ಗುಡ್ಡ ಕುಸಿತ ಆಗ್ತದೆ ಅಂತ ಒಂದು ವರ್ಷದ ಹಿಂದೆನೆ ರಿಪೋರ್ಟ್ ಆಗಿದೆ. ಸತ್ತ ಮೇಲೆನೆ ಯಾಕೆಲ್ಲ ಆಕ್ಷನ್ ಆಗ್ತದೆ? ಬಿಫೋರ್ ಯಾಕೆ ಆಗಲ್ಲ ಸರ್?
ಇಲ್ಲಿ
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನ್ಯಾಷನಲ್ ಹೈವೇ ಎಲ್ಲ ಆಗಿದೆ.
ಯಾರಪ್ಪ ಹೇಳಿದ್ದು
ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ಜಿಯೋಲಾಜಿಕಲ್ ಸರ್ವೆ ರಿಪೋರ್ಟೇ ಕೂಡ ಕೊಟ್ಟಿದ್ದಾರೆ.
ಸರ್, 429 ಪ್ಲೇಸ್ ಅಲ್ಲಿ ಆಗುತ್ತೆ ಅಂತ ಹೇಳಿದ್ರು ಸರ್.
ಹೋದ ವರ್ಷದ ಒಂದು
429
ನೋಡಪ್ಪ, ನಾವು ಬಂದು ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಯಿತು ಅಲ್ವಾ?
ಹಿಂದೆನೆ ಕೊಟ್ಟಿದ್ದಾರೆ ಸರ್. ಅದು
ಒಂದು ವರ್ಷ 2 ತಿಂಗಳಾಯಿತು. ಹೋದ ಸಾರಿ ಮಳೆ ಬರಲಿಲ್ಲ, ಮಳೆ ಬರಗಾಲ ಬಂದಿತ್ತು. ಈ ಸಾರಿ ಮಳೆ ಜಾಸ್ತಿ. ಈಗ ನಾವು ಬಂದ ಮೇಲೆ ಇದು ಭಾಳ ವರ್ಷಗಳಿಂದ ಆಗಿರಲಿಲ್ಲ, ಈ ಥರ ಲ್ಯಾಂಡ್ ಸ್ಲೈಡಿಂಗ್ ಆಗಿರಲಿಲ್ಲ. ಈಗ ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ. ಇನ್ನೂ ಎಲ್ಲೆಲ್ಲಿ ಈ ಥರ ನಮ್ಗೆ ರಿಪೋರ್ಟ್ ಇದೆ ಅಲ್ಲೆಲ್ಲ ಕ್ರಮ ತಗೊಳ್ತೀವಿ.
ಎವ್ರಿ ಇಯರ್ ಆಗ್ತಾ ಇದೆ ಸರ್.
Sir, will the rescue mission continue in the night?
Sir sir, same sir, sir, same sir.
No, no, not in the night. No, not in the night.
So will there be more army battalion?
ಇಷ್ಟು ದೊಡ್ಡ ದುರಂತ ಆಗಿದ್ರು ಸಹಿತ PM ಅವರು ಒಂದೇ ಒಂದು Tweet ಮಾಡಿ ಸಂತಾಪವನ್ನು ಸಹಿತ ಸೂಚಿಸಿಲ್ಲ ಸರ್.
Will there be more army battalion?
ಯಾರು?
ಮೋದಿ ಅವರು, ಪ್ರಧಾನಿ ಅವರು ಇಷ್ಟು ದೊಡ್ಡ ಟ್ವೀಟ್ ಅದು ಬೇರೆ ದೇಶದಲ್ಲಿ ಏನೇನೋ ಆದ್ರೂ ಸಂತಾಪ ಸೂಚಿಸ್ತಾರೆ. ಇಂಥ ಟೈಮಲ್ಲಿ ಇಷ್ಟು ದೊಡ್ಡ ದುರಂತ ಉತ್ತರ ಕನ್ನಡ ಜಿಲ್ಲೆಯವರು ಇಷ್ಟ್ಯಾಕೆ ಅಂತಾರೆ ಅವ್ರ ಬಗ್ಗೆ?
ಅವರು ಸೆಂಟ್ರಲ್ ಮಿನಿಸ್ಟರ್ ಬರ್ತಾರೆ, ಅವರು ಸೆಂಟ್ರಲ್ ಮಿನಿಸ್ಟರ್ ನಿನ್ನೆ ಬಂದಿದ್ರು ಸರ್. ಕೇಂದ್ರ ಮತ್ತೆ ರಾಜ್ಯ ಅಂತ ರಾಜಕಾರಣ ಮಾಡ್ತಾ ಇದಾರೆ ಅಂತ ಆರೋಪ ಎಚ್ ಡಿ ಕುಮಾರಸ್ವಾಮಿ
ಯಾರು?
Kumaraswamy ಅವರು ಬಂದ್ರು ಸರ್,
ಅವರು ನಿಮ್ಮ ಮೇಲೆ
ಈಗ
ಬಿಡಿ ಬಿಡಿ, ಅವ್ರೇನೋ
ಆರೋಪ ಮಾಡೋಗ್ಯಾರೆ.
ನಾನು ಇದರಲ್ಲಿ
ಬರ್ತಾರೆ.
ರಾಜಕೀಯ ಮಾಡ್ತಿದ್ರು.
ರಾಜಕಾರಣ ಮಾಡಕ್ ಹೋಗಲ್ಲ.
ಹೌದು,
Because it's a disaster.
But they are saying.
ಕೇಳಪ್ಪ ಇಲ್ಲಿ, ಅವ್ರು ಮಾಡಿದ್ರೆ ನಾನು ರಾಜಕಾರಣ ಮಾಡಕ್ ಹೋಗಲ್ಲ, ಗೊತ್ತಾಯ್ತಾ?
ನಾವೆಲ್ಲ ಸೇರಿ ಜೊತೆ ಕೆಲಸ ಮಾಡ್ಬೋದು.
ಈಗ ಕುಮಾರಸ್ವಾಮಿ ರಾಜಕಾರಣ ಮಾಡಿದ್ರೆ ಇನ್ಯಾವನು ಮಾಡ್ತಾರೋ ಅಂತ ನಾ ರಾಜಕಾರಣ ಮಾಡಕ್ ಹೋಗಲ್ಲ, ಗೊತ್ತಾಯ್ತಾ?
NDRF help ಮಾಡ್ತಾ ಇದ್ದಾರೆ, ನೇವಿ ಹೆಲ್ಪ್ ಮಾಡ್ತಾ ಇದ್ದಾರೆ,
ನಮಗೆ ಕೇಂದ್ರ ಸರ್ಕಾರದಿಂದಲೂ ಕೂಡ ಮನವಿ ಮಾಡಿದ್ದೀವಿ, ಅವರು ಕೂಡ ಬಂದಿದ್ದಾರೆ. ನಾವು ಈಗ ಇದೆಲ್ಲ NDRFನವರು ಕೂಡ ಇದ್ದಾರೆ, SDRF ಕೂಡ ಇದ್ದಾರೆ, ನೇವಿಯವರು ಕೂಡ ಇದ್ದಾರೆ, ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ.
ಈ ನೇವಿನವರು, ನೇವಿ ಇದೆ
ನಾನು ಈಗ ಯಾರ ಮೇಲೂ ಕೂಡ ದೋಷ ಹೊರಿಸ್ಲಿಕ್ಕೆ ಹೋಗೋದಿಲ್ಲ. ಈಗ ಅವ್ರ ಮೇಲೆ BJPಯವರು ಇಲ್ಲಿ ಮಣ್ಣೆರ್ಚಾಟ ಕೆಲಸ ಆಗಬಾರ್ದು. ಇದ್ರು ಈಗ ಪಾಪ ಸತ್ತೋಗಿದ್ದಾರೆ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾನು ಇವತ್ತು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅವರ ಕುಟುಂಬದವ್ರಿಗೆ ಅವ್ರ ಸಾವನ್ನು ದುಃಖ ಪಡಿಸ್ಬೇಕು. ನಾವು ಕೊಡ್ತಕ್ಕಂಥ ಪರಿಹಾರದಿಂದ ಅವ್ರ ಜೀವ ವಾಪಸ್ ಬರೋದಿಲ್ಲ. ಇದು ಪ್ರಾಕೃತಿಕವಾಗಿ ಆಗಿರ್ತಕ್ಕಂಥ ಘಟನೆ ಇದು. ಅದರಿಂದ ಇದನ್ನು ನಾವು ರಿಸ್ಕ್ ಮಾಡಿ ಉಳಿಸ್ಲಿಕ್ಕೆ ಸಾಧ್ಯ ಆದರೆ ಉಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಆಗದೆ ಹೋದರೆ ಅವ್ರನ್ನ ಡೆಡ್ ಬಾಡಿನ ರಿಕವರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅದು ಹೊಳೆ ಇರಲಿ ಅಥವಾ
ಭೂಮಿ ಮೇಲೆ
ಭೂಮಿ ಹತ್ರ ಆಗಿರಲಿ,
ಸರ್ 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 ಸರ್, ಒಂದು ಉಳುವರೆ ಅಂತ ಒಂದು ಗ್ರಾಮ ಸರ್, ಉಳುವರೆ ಅಂತ ಗ್ರಾಮ ಇದೇ ಗುಡ್ಡ ಕುಸಿತದಿಂದ ಸಂಪೂರ್ಣ ಕೊಲ್ಯಾಪ್ಸ್ ಆಗಿದೆ ಸರ್. 4, 5, 7 ಮನೆಗಳು ಕಿತ್ಕೊಂಡು.
ಕೂಡಲೇ ಅದಕ್ಕೆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಪರಿಹಾರನೂ ಕೊಡ್ತೀವಿ, ಆಲ್ಟರ್ನೇಟ್ ಜಾಗನೂ ಕೊಡ್ತೇವೆ.
Thank you.